ನಮಸ್ಕಾರ ವೀಕ್ಷಕರೇ, ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಭಕ್ತರಳ್ಳಿಯಲ್ಲಿ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಕೃಷ್ಣಮೂರ್ತಿರವರು.
ಈ ಸರಿ ಮೊದಲನೇ ಬಾರಿ ಈ ಚುನಾವಣೆ ಕಂಟೆಸ್ಟ್ ಮಾಡಿದ್ದೆ. ಜನ ಎಲ್ಲ ಸಹಮತದಿಂದ ಗೆಲ್ಲಿಸಿದ್ದಾರೆ. ಮತ್ತು ಎನ್ ಡಿ ಎ ಮೈತ್ರಿಕೂಟದಿಂದ ಅಭ್ಯರ್ಥಿಯಾಗಿ ಘೋಷಣೆ ಆಗಿದ್ದು, ಅದರಂತೆ ನಮ್ಮ ಎಲ್ಲ ಮಿತ್ರ ನಿರ್ದೇಶಕರುಗಳ ಜೊತೆಗೆ ಒಟ್ಟಾರೆ ಹನ್ನೊಂದಕ್ಕೆ ಹನ್ನೊಂದು ಚುನಾವಣೆಯಲ್ಲಿ ಗೆದ್ದಿದ್ದೀವಿ. ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ನಮ್ಮನ್ನು ಗುರುತಿಸಿ ಈ ಸಾರಿ ಮೊದಲನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆ ಆಗಿದ್ರೂ ಉಪಾಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದಕ್ಕೆ ನನಗೆ ಬಹಳ ಖುಷಿ ಇದೆ.
ಸರ್, ಈ ಸೊಸೈಟಿಗೆ ನಾಲ್ಕು ಬಾರಿ ಆ, ಅಧ್ಯಕ್ಷರಾಗಿ ಆಗಿದ್ದಾರೆ ಮತ್ತು ಸಹಕಾರ ರತ್ನ ಪ್ರ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಂಥ ಎಲ್ ರಾಮಣ್ಣ ಅವರು ನಿಮ್ಮ ಜೊತೆ ಅಧ್ಯಕ್ಷರಾಗಿದ್ದಾರೆ. ಹೇಗನ್ನಿಸ್ತಿದೆ?
ಅದು ನಮಗೆ ಇದಕ್ಕಿಂತ ಹೆಚ್ಚಾದಂಥ ಒಂದು ಖುಷಿ ತಂದಿದೆ. ಏನಂತ ಅಂದರೆ, ಅನುಭವಿಗಳು ನಮ್ಮ ಜೊತೆ ಇದ್ದಾಗ ನಾವು ಮುಂದೆ ಹಲವಾರು ರೀತಿಯ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಮತ್ತು ಅವ್ರ ಜೊತೆ ಹಂಚ್ಕೊಂಡು ನಾವು ಅವ್ರ ಅವರ ಸಂಗಡ ಕೆಲಸ ಮಾಡೋದು ಅನ್ನೋದು ಒಂದು ಖುಷಿ ಮತ್ತು ಅವರಿಂದ ಅನುಭವಗಳು ಜಾಸ್ತಿ ಪಡ್ಕೋಬೇಕಾಯ್ತದೆ. ಅದು ನಮಗೆ ಒಳ್ಳೆಯ ಮಾರ್ಗದರ್ಶಕ ಮುಂದೆ ಆಯ್ತದೆ ಅಂತೇಳಿ ಭಾವಿಸ್ತೀನಿ.
ಸರ್, ನೀವು ಒಂದು ಉಪಾಧ್ಯಕ್ಷರಾಗಿದ್ದರೆ ಆ, ನಿಮ್ಮ ಒಂದು ಕನಸು ಏನಿದೆ ಸರ್?
ಹ್ಞೂ
ಸೊಸೈಟಿಗೆ ಉಪಾಧ್ಯಕ್ಷರಾಗಿ ಏನು ಮಾಡಬೇಕು, ಇಂಥದ್ದು ಮಾಡಬೇಕು ಅಂತ ಏನಾರ ಇದೆಯಾ?
ನಮ್ಮ ಕನಸು ಬೇರೆ ಏನಿಲ್ಲ. ನಾವು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಇರ್ತಕ್ಕಂಥ ಇದರೊಳಗೆ ಕೆಲವೊಂದು ಒಳ್ಳೆಯ ಕಾರ್ಯಕ್ರಮಗಳು ಮತ್ತು ಸರ್ಕಾರದಿಂದ ಬರುವಂಥ ಯೋಜನೆಗಳನ್ನು ಜನರಿಗೆ ಯಾವುದೇ ರೀತಿ ಅಡಚಣೆ ಇಲ್ದಲೇ ತಲುಪಿಸುವಂಥ ಪ್ರಯತ್ನ ಮಾಡಬೇಕು. ಮತ್ತು ನಮ್ಮ ಕಡೆಯಿಂದ ಶೇರ್ಸು ಮತ್ತು ಲೋನ್ಸು ಇನ್ನಷ್ಟು ಮತ್ತಷ್ಟು ಜಾಸ್ತಿ ಕೊಡಿಸಿ ಜನರಿಗೆ ಅನುಕೂಲ ರೀತಿ ಮಾಡಬೇಕು ಅನ್ನೋದು ನಮ್ಮ ಒಂದು ನಿದರ್ಶನ.
ಸರ್, ನಿಮ್ಮನ್ನು ಆಯ್ಕೆ ಮಾಡಿದಂಥ ಸದಸ್ಯರುಗಳಿಗೆ ಒಂದು ಅಭಿನಂದನೆ.
ಎಲ್ಲ ನನ್ನ ನಿರ್ದೇಶಕರುಗಳಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಾನು ಯಾವುದೇ ರೀತಿಯ ಆಸೆ ಆಕಾಂಕ್ಷೆಯನ್ನು ಒಡ್ಡಿರಲಿಲ್ಲ. ಅವರೇ ಸಹ ನನ್ನ ಗುರುತಿಸಿ ಒಂದು ವ್ಯಕ್ತಿತ್ವದ ಮೇಲೋ ಅಥವಾ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಒಬ್ಬ ಹಿರಿಯ ಸದಸ್ಯನ ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಅದರೊಳಗೆ ಕಿರಿಯ ಸದಸ್ಯ ಒಬ್ಬ ಇರಲಿ ಅನ್ನೋ ಒಂದು ಇದ್ರ ಮೇಲೆ ನಾವು ಸ್ವಲ್ಪ ಅನುಭವ ಪಡ್ಕೊಳ್ಳಿ, ಮುಂದೆ ಅನುಕೂಲ ಆಗುತ್ತೆ ನಮ್ಮ ಎನ್ ಡಿ ಎ ಮೈತ್ರಿಕೂಟದಿಂದ ಅಂತೇಳಿ ನನ್ನ ಎಲ್ಲರ ಒಪ್ಪಿಗೆ ಮೇರೆಗೆ ಅವಿರೋಧವಾಗಿ ಆಯ್ಕೆ ಮಾಡಿ.
ಸರ್, ಡಿ ನಾಗರಾಜ್ ಅವರ ಬಗ್ಗೆ ಹೇಳೋದಾದ್ರೆ ಈ ಸಂದರ್ಭದಲ್ಲಿ?
ಈ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯ ಒಂದು ವ್ಯಕ್ತಿಗತವಾಗಿರ್ಬೋದು, ಯಾವುದೇ ಒಂದು ರೀತಿಯ ಶಕ್ತಿಗತವಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಅವರು ನಮ್ಮ ಕ್ಷೇತ್ರಕ್ಕೆ ರಾಮಯ್ಯನವರು ಎಷ್ಟು ಕೊಡುಗೆ ಕೊಟ್ಟಿದ್ರೋ ಅವರು ಅದೇ ಸಹ ಕೊಡುಗೆ ಕೊಟ್ಟಿದ್ದಾರೆ ಅಂತ ನಾವು ಭಾವಿಸಿದ್ದೀವಿ.
ಸರ್, ನಿಮ್ಮದೇ ಜಿಲ್ಲೆಯ ಇವತ್ತು ಸಹಕಾರ ಸಚಿವರಾಗಿದ್ದಾರೆ ರಾಜಣ್ಣವರು, ಹೇಗೆ ಅನಿಸ್ತಿದೆ ಸರ್?
ಅದು ಅವರ ವ್ಯಕ್ತಿತ್ವನೂ ಒಂದು ಒಳ್ಳೆಯ ವ್ಯಕ್ತಿತ್ವ. ಅವ್ರ ಕಡೆಯಿಂದ ಬರುವಂಥ ಎಲ್ಲ ನಮ್ಮ ಸಹಕಾರ ಸಂಘಕ್ಕೆ ಏನೇನು ಅನುಕೂಲ ಬರಬೇಕಾದ್ರೂ ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಇದಿರ್ಬೋದು, ನಮಗೂ ಸಹ ಕೆಲವೊಂದು ಮಾರ್ಗದರ್ಶನ ಅವರಿಂದ ಪಡ್ಕೋಬೇಕು ಅನ್ನೋದು ನಮ್ಮ ಆಸೆ.
ಕೃಷ್ಣಕುಮಾರ್ ಬಗ್ಗೆ ಹೇಳ್ಬೇಕು ಅಂದರೆ, ಅವರು ಈ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರಾಗಿ ಹಲವಾರು ಚುನಾವಣೆಗಳಲ್ಲಿ ಗೆದ್ದು ಜನರಿಗೆ ಹಾಲು ಉತ್ಪಾದಕ ಸಂಘದ ವಿಚಾರದಲ್ಲಿ ಎಲ್ಲ ರೀತಿ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವರು ಎಮ್ ಎಲ್ ಎಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲೇ ಸುಮಾರು ದಿನಗಳಿಂದ ಒಂದಲ್ಲ ಒಂದು ರೀತಿ ತೊಂದರೆಯಿಂದ ಸೋಲನುಭವಿಸಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಯ್ತದೆ ಅಂತೇಳಿ ನಾವು ನಂಬ್ಕೊಂಡಿದ್ವಿ. ಅವರ ಒಂದು ಅನುಭವನೂ ನಮಗೆ ಬೇಕಾಗಿದೆ. ಆದ್ದರಿಂದ ಎಲ್ಲರೂ ಒಟ್ಟಾಗಿ ಹೋಗಿ ಕೆಲಸ ಮಾಡೋಣ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಕೃಷ್ಣಮೂರ್ತಿ.